ಇದ್ದಾರೆ ಸಿನಿಮಾ ರಂಗಕ್ಕೆ. ಸೊ ಹಾಗಾಗಿ ಅವ್ರಿಗೆ ಒಳ್ಳೇದಾಗಬೇಕು. ಅದಾದ ನಂತರದಲ್ಲಿ ಇನ್ನು ನಮ್ಮ ಡೈರೆಕ್ಟ್ರ್ ಬಗ್ಗೆ ಹೇಳಬೇಕು ಅಂತಂದರೆ, ಈ ಸಿನಿಮಾದಲ್ಲಿ ಒಂದು 4 ಲೇಯರ್ಸ್ ಇರುತ್ತೆ. ಅಂದರೆ ಒಂದು ಕಾಮಿಡಿ ಮೊದಲನೇದಾಗಿ, ಥ್ರಿಲ್ಲರು, ಸಸ್ಪೆನ್ಸು, ಮತ್ತು ಇನ್ನೊಂದೇನು 4 ಲೇಯರ್ಸ್ ಹೇಳಿದೆ ಅಲ್ಲ, ಕಾಮಿಡಿ, ಸಸ್ಪೆನ್ಸ್, ಥ್ರಿಲ್ಲರು, ಮತ್ತು ಇನ್ನೊಂದು ಮರ್ಡರ್ ಮಿಸ್ಟ್ರಿ ಥರನೂ ಅನಿಸುತ್ತೆ, ಬಟ್ ಅದಲ್ಲ, ಆ ಥರ ಇರುತ್ತೆ. ಆ ಥರ ಒಂದು ಲೇಯರು, 4 ಲೇಯರ್ ಮಾಡಿದ್ದಾರೆ. ನೋಡೋದಕ್ಕೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಮನರಂಜನೆ ತುಂಬ, ಸಂಪೂರ್ಣ ಪ್ರಾರಂಭದಿಂದ ಕೊನೆಯವರೆಗೂ ಕೂಡ ಮನರಂಜನೆ ಇರುತ್ತೆ. ಆ್ಯಕ್ಚುಲಿ ನಮಗೆ ಅದು ಒಂದು ಟಾಸ್ಕ್ ಥರ ಆಗಿರುತ್ತೆ. ಕಾರ್ನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಅದ್ರ ಶಾರ್ಟ್ಸ್ ತೆಗಿಬೇಕು ಅಂತಂದಾಗ ಅದರಲ್ಲಿ ಆರ್ಟಿಸ್ಟ್ಗಳು ಇರ್ತಾರೆ, ಅವ್ರನ್ನ ಪರ್ಫೆಕ್ಟಾಗಿ ತೋರಿಸ್ಬೇಕು, ಮತ್ತು ಕಾರ್ನೂ ಸಹ ತೋರಿಸ್ಬೇಕು. ಯಾಕೆಂದರೆ ಕಾರ್ನ ನಾವು ಮಾಡಿಫೈ ಮಾಡಿ ಇದನ್ನು ಆ್ಯಪಲ್ ಕಂಪ್ನಿದು ಅಂತಂದ್ಬಿಟ್ಟು ಪ್ರಿಪೇರ್ ಮಾಡಿ ರೆಡಿ ಮಾಡಿದ್ದೀವಿ. ಸೊ ಅದನ್ನು ಕೂಡ ತೋರಿಸ್ಬೇಕು. ಅದನ್ನು ನಾವು ಆ್ಯಕ್ಚುಲಿ ಬೆಂಗಳೂರಿಂದ ಹಿಡಿದು ಆಲ್ಮೋಸ್ಟು ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಆಮೇಲೆ ಇದು ಹುಬ್ಬಳ್ಳಿ, ಮತ್ತು ಕಾರವಾರ, ಆಮೇಲೆ ದಾಂಡೇಲಿ, ಆಮೇಲೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಎಲ್ಲ ಕಡೆಗೂ ಪ್ರತಿಯೊಂದು ಕಡೆಗೂ ತೊಗೊಂಡೋಗಿ ಅಲ್ಲೆಲ್ಲ ಶೂಟ್ ಮಾಡಬೇಕಾಗುತ್ತೆ. ಸೊ ಅಲ್ಲೇನಾಗುತ್ತೆ ಅಂತಂದರೆ, ನಾವು ಕೆಲವು ಕಡೆ ಹೋಗ್ತಿರ್ಬೇಕಾದ್ರೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಆ ಬಿಸಿಲಿಗೆ ಯಾವ ಥರ ಬೇಕು ನಾವು ಅದನ್ನು ಎಕ್ಸ್ಪೋಜರ್ ಇಟ್ಕೊಂಡು ಅದಕ್ಕೆ ತಕ್ಕಂತೆ ಟೆಕ್ನಿಕಲಿ ಮಾಡಬೇಕು. ಹೋಗ್ತಾ ಹೋಗ್ತಾ ಸಡನ್ಲಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಮಳೆ ಬಂದಾಗ ಇದ್ದಿದ್ದು ತೊಂದರೆ ಆಗುತ್ತೆ. ಆ್ಯಕ್ಚುಲಿ ಆ ಸಂದರ್ಭದಲ್ಲಿ ಆರ್ಟಿಸ್ಟ್ಗಳು ಅದರಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ. ಇಮಿಡಿಯೇಟಾಗಿ ನಾವೆಲ್ಲೋ ಬೇರೆ ಕಡೆ ಬೇರೆ ವೆಹಿಕಲ್ ನಾವಿರ್ತೀವಿ, ಅವ್ರು ಇನ್ನು ಈ ವೆಹಿಕಲ್ ಬರ್ತಿರ್ತಾರೆ. ಅವ್ರನ್ನ ಸಡನ್ಲಿ ಅವ್ರನ್ನ ಇಳಿಸ್ಬೇಕು, ಮತ್ತು ಮಳೆ ನಿಲ್ಲೋರ್ಗೆ ವೆಯ್ಟ್ ಮಾಡಬೇಕು. ಅಥವಾ ಮಳೆ ತುಂತುರು ಬರ್ತಿದ್ರು ಸಹ ಅದರಲ್ಲೂ ಶೂಟ್ ಮಾಡಲೇಬೇಕು. ಅದರ ಸಂದರ್ಭ ಬಂದರೆ ಅದಕ್ಕೆ ತಕ್ಕಂತೆ ನಾವು ಪ್ಲ್ಯಾನ್ ಮಾಡಿ, ಟೆಕ್ನಿಕಲಿ ಪ್ಲ್ಯಾನ್ ಮಾಡಿ ಶೂಟ್ ಮಾಡಬೇಕಾಗತ್ತೆ. ಈ ಥರದ್ದು ಹಲವಾರು. ಮತ್ತು ಫಾರೆಸ್ಟ್ಗಳಲ್ಲಿ ಮಾಡಬೇಕಾದ್ರೆ, ಮತ್ತು ಸಣ್ಣ ಸಣ್ಣ ರಸ್ತೆಗಳಿರುತ್ತೆ, ಅಂಥ ಕಡೆ ಶೂಟ್ ಮಾಡ್ಬೇಕಾದ್ರೆ ಫುಲ್ ಎಲ್ಲ ಸಿಕ್ಕಾಪಟ್ಟೆ ಟಾಸ್ಕ್ ಥರ ಇರುತ್ತೆ ನಮಗೆ. ಒಂಥರ ಮಜಾ ಇರುತ್ತೆ ನಮಗೆ ಶೂಟ್ ಮಾಡೋಕ್ಕೆ ಕೂಡ ತುಂಬ ಮಜಾ ಇರುತ್ತೆ. ಈ ಡೈರೆಕ್ಟ್ರ್ ಆ್ಯಕ್ಚುಲಿ ನನಗೆ ಹಳೆಯ ಸ್ನೇಹಿತರು, ಅವ್ರ ಜೊತೆ ನಾನು ಆಗಲೇ ಒಂದು 2-3 ಸಿನಿಮಾ ಮಾಡಿದ್ದೀನಿ. ಹಾಗಾಗಿ ಅವ್ರಿಗೆ ಅವ್ರ ಬಾಂಡಿಂಗ್ ನನಗಿದೆ. ಅಂದರೆ ಅವ್ರು ಯಾವ ಥರ ಕಾನ್ಸೆಪ್ಟ್ ರೆಡಿ ಮಾಡ್ಕೊತಾರೆ, ಯಾವ ಥರ ಶಾರ್ಟ್ ಹೇಳ್ತಾರೆ ಅಂತ ನಾನು ಆಲ್ರೆಡಿ ಪ್ರಿಪೇರ್ ಆಗಿರ್ತೀನಿ ಅವ್ರು ಹೇಳಬೇಕಾದ್ರೇ. ಆಗ ಅದರಿಂದ ನಂಗೆ ಸ್ವಲ್ಪ ಸುಲಭ, ಅವ್ರ ಜೊತೆ ಕೆಲಸ ಮಾಡೋದು ಭಾಳ ಸುಲಭ. ಬಿಫೋರ್ ಕೂಡ ನಾವು ಕಾಮಿಡಿ ಸಿನಿಮಾನೇ ಮಾಡಿದ್ವಿ, ಯಾವುದು ಓಳ್ಮನ್ ಸ್ವಾಮಿ ಅಂತ ಕಾಶಿನಾಥ್ ಸರ್ದು. ಹಾಗಾಗಿ ಅದ್ರ ಬಿಫೋರ್ ಇನ್ನೊಂದು ಸಿನಿಮಾ ಮಾಡಿದ್ವಿ. ಸೊ ಮೊದಲಿಂದ ಬಂದಿರೋದ್ರಿಂದ ನನಗೆ ಸುಲಭವಾಗಿ ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ ಆಗುತ್ತೆ. ಪ್ರತಿಯೊಂದು ಶಾಟು ಸೂಪರ್ ಹಿಟ್ ಆಗೇ ಇದೆ. ಇದು ಸಪ್ರೇಟಾಗಿ ಒಂದು ಶಾಟ್ ಮಾತ್ರ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಸೂಪರ್ ಹಿಟ್ ಮೂವಿ ಆಗಿರೋದ್ರಿಂದ ಪ್ರತಿಯೊಂದು ಶಾಟು ಕೂಡ ನಾವು ಸೂಪರ್ ಹಿಟ್ಟಾಗೆ ತೆಗಿಬೇಕಾಗತ್ತೆ. ಅದನ್ನು ಆಡಿಯನ್ಸ್ಗೆ ಅದೇ ಥರ ತೋರಿಸ್ಬೇಕಾಗತ್ತೆ. ಬರೀ ಒಂದು ಶಾಟು ಅಥವಾ ಎರಡು ಶಾಟ್ ಮಾತ್ರ ಮಾಡಿದ್ರೆ ಉಳಿದಿದ್ದೆಲ್ಲ ಚೆನ್ನಾಗಿರಲ್ಲ. ಹಾಗಾಗಿ ಆಡಿಯನ್ಸ್ ನೋಡೋಕ್ಕೂ ಇಷ್ಟಪಡಲ್ಲ. ಸೊ ಹಾಗಾಗಿ ಪ್ರತಿಯೊಂದು ಫ್ರೇಮ್ ಟು ಫ್ರೇಮ್ ಎಲ್ಲವೂ ಕೂಡ ನಾವು ಸೂಪರ್ ಹಿಟ್ ಆಗೇ ಮಾಡಿದ್ದೀವಿ. ಕಷ್ಟ ಅಂತ ಯಾವುದೂ ಆಗಲಿಲ್ಲ ಆ್ಯಕ್ಚುಲಿ. ಏನಂದರೆ ಖುಷಿ ಜಾಸ್ತಿ, ಅಂದರೆ ನಾವೇ ನಗೋ ಥರ. ಈಗ ಗಿಲ್ಲಿ ನಟ ಅವ್ರು ಇರ್ಬೋದು, ಮತ್ತು ಗೌರವ್ ಶೆಟ್ಟಿ ಅವರು ಇರ್ಬೋದು, ಶ್ವೇತಾ ಅವರು, ಇವ್ರ ಕಾಂಬಿನೇಷನ್ ಇರುತ್ತಲ್ಲ, ಅವ್ರದ್ದು ಸಿಕ್ಕಾಪಟ್ಟೆ ಕಾಮಿಡಿ ಇರುತ್ತೆ ಆ್ಯಕ್ಚುಲಿ. ಆಯಿತಾ, ಅದನ್ನು ತೆಗಿಬೇಕಾದ್ರೆ ನಮಗೆ ನಗು ಬರ್ತಿರುತ್ತೆ. ನಾವೇ ಕ್ಯಾಮ್ರಾ ಎಲ್ಲ ಹ್ಯಾಂಡಲ್ ಮಾಡಬೇಕಾದ್ರೆ ಕೆಲವು ಸಂದರ್ಭದಲ್ಲೆಲ್ಲ ಆ ಶೇಕ್ ಆಗಿರೋದು, ಮತ್ತೆ ಒನ್ ಮೋರ್ ಅವ್ರನ್ನ ಕೇಳಿರೋದು, ಅವ್ರು ಪರ್ಫೆಕ್ಟಾಗಿ ಮಾಡಿಬಿಟ್ಟಿರ್ತಾರೆ.
ನಾವು ಇವ್ರು ಮಾಡಿರೋ ಕಾಮಿಡಿಗೆ ನಾವು ನಕ್ಬಿಟ್ಟು ಅದು ಕ್ಯಾಮ್ರಾ ಶೇಕ್ ಆಗೋದು ಮತ್ತು ಫ್ರೇಮಿಂಗ್ ವ್ಯತ್ಯಾಸ ಆಗೋದು ಎಲ್ಲ ಮಾಡಿ ಮತ್ತೆ ಒನ್ ಮೋರ್ ಕೇಳಿ ಆ ಥರದ್ದೆಲ್ಲ ಮಾಡಿದ್ದೀವಿ. ಅದಾದ ನಂತರದಲ್ಲಿ ಇದರಲ್ಲಿ ಫುಲ್ ಟೋಟಲಿ ಆಲ್ ಎಲ್ಲ ಸಿನಿಮಾ, ನಮ್ಮ ಸಿನಿಮಾದಲ್ಲಿ ಎಲ್ಲ ದೊಡ್ಡ ದೊಡ್ಡ ದಿಗ್ಗಜರಿದ್ದಾರೆ, ಎಲ್ಲ ಕಾಮಿಡಿ ಆರ್ಟಿಸ್ಟ್ಗಳೇ, ಪ್ರತಿಯೊಬ್ಬರದ್ದು ಅದೇ ಥರ ಕಾಮಿಡಿ ಇರುತ್ತೆ. ಸೊ ಹಂಗಾಗಿ ಪ್ರತಿಯೊಂದರಲ್ಲೂ ಕೂಡ ತುಂಬ ಚೆನ್ನಾಗಿ ನಾವೇ ಮೊದಲು ನಕ್ಕಿ ಅದು ಶಾರ್ಟ್ ತೆಗೆಯುವಂಥ ಒಂದು ಸನ್ನಿವೇಶಗಳು ಬರ್ತಾಯಿತ್ತು. ನಾವು ಆ್ಯಕ್ಚುಲಿ ಮಳೆ ಬರುತ್ತೆ ಅನ್ನೋ ಕಾನ್ಸೆಪ್ಟು ನಮಗೆ ಇರಲಿಲ್ಲ, ಇಲ್ಲದೆ ನಾವು ಹೊರಟಿದ್ದು. ಯಾಕೆಂದರೆ ವಾತಾವರಣ ಹೇಗಿದೆ ಅಂತ ತಿಳ್ಕೊಂಡು ಹೊರಟಿದ್ವಿ. ಇಲ್ಲಿಂದ ಹೋಗ್ತಾ ನಮ್ಗೆ ಆಲ್ಮೋಸ್ಟು ಹುಬ್ಳಿವರೆಗೂ ಕೂಡ ಆರಾಮಾಗಿ ಚೆನ್ನಾಗಿತ್ತು. ಹುಬ್ಳಿ ನಿಯರೆಸ್ಟ್ ಹೋಗ್ತಾ ಮಳೆ ಬಂದ್ಬಿಡ್ತು ಸಡನ್ಲಿ. ಅವಾಗ ತಕ್ಷಣ ನಾವೇನು ಮಾಡ್ತಿದ್ವಿ, ನಾವು ಹೇಗಾದ್ರೂ ನಾವು ಅಂದರೆ ಕವರ್ಡ್ ಕಾರಲ್ಲಿ ಇರ್ತೀವಿ, ವೆಹಿಕಲಲ್ಲಿ ಇರ್ತೀವಿ ನಾವು, ಅವರು ಮೂರು ಜನ ಓಪನ್ ಕಾರಲ್ಲಿ ಇರ್ತಾರೆ. ಅವ್ರು ನೆನಿಬಾರ್ದು, ಅವ್ರ ನೆಂತ ಕಾಸ್ಟ್ಯೂಮ್ ನೆನೆಯುತ್ತೆ ಮತ್ತು ಅವ್ರ ಮೇಕಪ್ ಎಲ್ಲ ಹೋಗುತ್ತೆ ಅಂತ ಅಂದ್ಬಿಟ್ಟು ತಕ್ಷಣ ನಿಯರೆಸ್ಟ್ ಯಾವ್ದು ಪೆಟ್ರೋಲ್ ಬಂಕ್ ಸಿಗುತ್ತೆ ಅಥವಾ ಯಾವುದೋ ಒಂದು ಗೋಡನ್ ಥರ ಸಿಗುತ್ತೆ ಅಂಥ ಜಾಗದಲ್ಲಿ ನಿಲ್ಲಿಸ್ಬಿಡೋದು. ಮಳೆ ಕಡಿಮೆ ಆದಮೇಲೆ ಮತ್ತೆ ಶೂಟ್ ಮಾಡ್ಕೊಂಡು ಹೋಗೋದು. ಯಾಕೆಂದರೆ ಮಳೆಯನ್ನು ತೋರಿಸುವಂಥ ಸೀನ್ಗಳಲ್ಲಿ ನಾವು ಮಳೆ ತೋರಿಸುವಂಥದ್ದು ಸನ್ನಿವೇಶಗಳಿರಲಿಲ್ಲ. ಹಾಗಾಗಿ ಮಳೆ ನಿಂತ ಮೇಲೇ ಮಾಡುವಂಥ ಸಂದರ್ಭಗಳು ಬರ್ತಾಯಿತ್ತು. ಬಟ್ ಅದಾದ ನಂತರದಲ್ಲಿ ಕಾರವಾರದಲ್ಲಿ ಸಿಕ್ಕಾಪಟ್ಟೆ ಮಳೆ ಜೋರಾಗೋಯ್ತು ಕಾರವಾರದಲ್ಲಿ ಶೂಟ್ ಮಾಡಬೇಕಾದ್ರೆ. ಆಗ ಇಮಿಡಿಯೇಟಾಗಿ ಡೈರೆಕ್ಟ್ರು ಒಂದು ಪ್ಲ್ಯಾನ್ ಮಾಡಿದ್ರು. ಮಳೆ ಯಾಕೆಂದರೆ ಸಂಪೂರ್ಣವಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಬರ್ತಾನೆ ಇರೋ ಥರ ಸಂದರ್ಭ ಇತ್ತು. ಸೊ ಡೈರೆಕ್ಟ್ರ್ ಏನು ಮಾಡಿದ್ರು, ನಾವು ಒಂದು ಕೆಲಸ ಮಾಡೋಣ, ಸಾಂಗಿಗೆ ಮಾಂಟೇಜಸ್ ಶಾರ್ಟ್ಸ್ ತಗೊಳ್ಳೋಣ ಮಳೆನಲ್ಲೇ ಅಂತಂದ್ಬಿಟ್ಟು, ಅದನ್ನು ಮಳೆನಲ್ಲೇ ನೆಂದರೂ ಪರವಾಗಿಲ್ಲ ಅಂತಂದ್ಬಿಟ್ಟು ನಾವು ನೆಂದು ಆರ್ಟಿಸ್ಟ್ಗಳು ನೆಂದು ಆ ಥರ ಒಂದು ಶಾರ್ಟ್ಗಳು ತುಂಬ ಸೀಕ್ವೆನ್ಸ್ಗಳು ತೊಗೊಂಡಿದ್ದೀವಿ. ಅದು ತುಂಬ ಮಜಾ ಇತ್ತು ಅದು. ನಾವು ಆ್ಯರಿ ಅಲೆಕ್ಸಾ ಕ್ಯಾಮ್ರಾ ರೆಗ್ಯುಲರಾಗಿ ಬಳಸ್ತಿದ್ವಿ. ಅದ್ರ ಜೊತೆಗೆ ಟೆಕ್ನಿಕಲಿ ಈ ಕೆಲವು ಸಂದರ್ಭದಲ್ಲಿ ನಾವು ರಿಗ್ ಯೂಸ್ ಮಾಡುವಂಥ ಸಂದರ್ಭ ಬರ್ತಾಯಿತ್ತು. ಸೊ ಹಂಗಾಗಿ ರಿಗ್ ಉಪಯೋಗಿಸ್ತಾ ಇದ್ವಿ. ಕೆಲವು ನಾವೀಗ ಕಾಡನ್ನು ತೋರಿಸ್ಬೇಕು ಅಥವಾ ನಮ್ಮ ನೇಚರ್ ತೋರಿಸ್ಬೇಕು ಅಂತ ಸಂದರ್ಭದಲ್ಲಿ ಡ್ರೋನ್ ಶಾಟ್ಗಳು ಬಳಸ್ತಾ ಇದ್ವಿ. ಸೊ ಹಂಗಾಗಿ ಈ ಕಾಮಿಡಿ ಸಿನಿಮಾ ಆಗಿರೋದ್ರಿಂದ ತುಂಬ ಟೆಕ್ನಿಕಲಾಗಿ ನಾವೇನು ಮಾಡೋಕ್ಕಾಗಲ್ಲ ಇದರಲ್ಲಿ. ಆ ಕಂಟೆಂಟಿಗೆ ತಕ್ಕಂತೆಯೇ ನಾವು ಟೆಕ್ನಿಕಲಿ ಏನು ಎಕ್ವಿಪ್ಮೆಂಟ್ಸ್ ಬಳಸಬೇಕಾಗತ್ತೆ, ಅದೇ ರೀತಿ ಬಳಸ್ಕೊಂಡು ತುಂಬ ಚೆನ್ನಾಗಿ ಬಂದಿದೆ. 27 ಫೆಬ್ರವರಿ 27ಕ್ಕೆ ಸಿನಿಮಾ ಬರ್ತಾಯಿದೆ. ಸೊ ಹಾಗಾಗಿ ನಿಮಗೆಲ್ರಿಗೂ ಒಳ್ಳೆಯ ಮನೋರಂಜನೆ ಇರುತ್ತೆ. ಫಸ್ಟ್ ಫ್ರೇಮಿಂದ ಹಿಡಿದು ಕೊನೆ ಫ್ರೇಮ್ವರೆಗೂ ತುಂಬ ತಮಾಷೆಯಾಗಿರುತ್ತೆ. ಎಲ್ಲರೂ ಮನೋರಂಜನಾತ್ಮಕವಾಗಿ ಸಿನಿಮಾ ನೋಡ್ಬೋದು, ಎಂಟರ್ಟೈನ್ಮೆಂಟ್ ಇರುತ್ತೆ, ಮಜಾ ಮಾಡ್ಬೋದು. ಸೊ ನಮ್ಮ ಆಡಿಯನ್ಸ್ ಎಲ್ಲರೂ ಕೂಡ ಈ ಸಿನಿಮಾ ಬಂದು ದಯವಿಟ್ಟು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ.